ದೀಕ್ಷೆ ಅವನು ಬರ್ಕಂತೀಯ?
ನೀನು ಹೋಗು, ನೀನು ಬರ್ತೀಯ.
ಅಲ್ಲಿ ಆಸ್ಪತ್ರೆಗೆ ಹೋಗ್ತಿದ್ದು, ಓಡ್ ಬರಕ್ ಬಂದಾರ, ಅವ್ನ್ ಕರ್ಕೊ ಬರಕ ಬಿದ್ದಂತಲ್ಲ ಆಪರೇಷನ್ ಮಾಡ್ತಾವ.
ವಿಡಿಯೋ ಮಾಡೋಕ್ಕಾಗಲಿಲ್ಲ.
ನಾನು ಬರ್ತೀನಿ.
ಸುಮ್ಮನೆ ಚಿನ್ನು ಇದು ಮಾಡಿಯಾ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಳ್ಳಿ ಕಡೆ ಬೆಳಗ್ಗೆನೇ ಎದ್ದು ನೀರೊಲೆ ಅಂತ ಇರುತ್ತೆ, ಅದರಲ್ಲಿ ನೀರು ಕಾಯಿಸ್ತಾ ಇರ್ತಾರೆ. ಚಳಿ ಅಲ್ವಾ, ಹಾಗಾಗಿ ಬೆಳಗ್ಗೆನೇ ನೀರು ಕಾದಿತ್ತು. ಈ ಕಡೆ ತಿಂಡಿ ಮಾಡ್ತಾ ಇದ್ದೀನಿ. ಮಂಡಕ್ಕಿ ಉಸ್ಲಿ, ಪುರಿ ಉಸ್ಲಿ ಈ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇದನ್ನು ಕೂಡ ಒಂದು ಎರಡು ಮೂರು ರೀತಿಯಾಗಿ ಮಾಡ್ತಾರೆ. ಕಡಲೆ ಪುಡಿ ಅಂದರೆ ಹುರ್ಗಡ್ಲೆ ಪುಡಿನೂ ಕೂಡ ಇದಕ್ಕೆ ಪುಡಿ ಮಾಡಿ ಹಾಕ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಾಣಲೆಗೆ ಎಣ್ಣೆ, ಕಡಲೆ ಬೀಜ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆ ಆಗೋ ಅಷ್ಟರಲ್ಲಿ ಈ ಕಡೆ ಮಂಡಕ್ಕಿನ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಇದು ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಬೇರೆ ತಿಂಡಿ ಎಲ್ಲ ಬೇಜಾರಾದಾಗ, ಟೈಮ್ ಇಲ್ಲ ಅಂದಾಗ ಈ ತಿಂಡಿಯನ್ನು ಮಾಡ್ಕೊಳ್ಬಹುದು. ಪುರಿಯನ್ನು ಅಂದರೆ ಮಂಡಕ್ಕಿಯನ್ನು ಜಾಸ್ತಿ ಹೊತ್ತು ನೆನೆಸಲೂಬಾರ್ದು, ಕಡಿಮೆನೂ ನೆನೆಸಬಾರ್ದು, ಮೀಡಿಯಮಾಗಿ ನೆಂದರೆ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇದಕ್ಕೆ ಟೊಮೊಟೊ ಬೇಕಾದ್ರೂ ಆ್ಯಡ್ ಮಾಡಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಆಪ್ಷನಲ್ಲೂ ಬೇಕಾದರೆ ಹಾಕ್ಕೊಳ್ಬಹುದು. ಟೊಮೊಟೊ ಮತ್ತು ಕೊತ್ತಂಬರಿ ಎರಡನ್ನೂ ಹಾಕಿದರೆ ಅಪ್ಪಂಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಹಾಕ್ಕೊಳ್ಬಹುದು. ಅಥವಾ ಟೊಮೊಟೊ ಬದಲು ನೀವು ನಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ತೀನಿ ಅಂತಂದರೆ ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆ್ಯಡ್ ಮಾಡ್ತಾ ಹೋಗ್ಬೋದು. ಇಲ್ಲ ಇಷ್ಟ ಇಲ್ಲ ಅಂತಂದರೆ ಅದನ್ನು ಬಿಡಬಹುದು. ಮಂಡಕ್ಕಿ ಉಸ್ಲಿ ರೆಡಿ ಆಯಿತು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜ ಎಲ್ಲ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಜೊತೆಗೆ ಹಪ್ಪಳ, ಉಪ್ಪಿನಕಾಯಿ ಏನಾದ್ರೂ ಇದ್ದರೆ ನೆಂಚ್ಕೊಳ್ಳೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಕಲಕ್ಕ ಬಂದಿದ್ದರು. ಕಲಕ್ಕ ಮತ್ತು ಚಂದು ಅಮ್ಮನಿಗೆ ಹುಷಾರಿರಲಿಲ್ಲ, ಹಾಗಾಗಿ ನೋಡೋದಕ್ಕೆ ಅಂತ ಬಂದಿದ್ದರು. ಕಾಲು ನೋವಾಗಿತ್ತಲ್ಲ, ಈಗ ಚೆನ್ನಾಗಿದ್ದಾರೆ ಅಮ್ಮ. ನಾವು ಬಂದಿದ್ವಲ್ಲ, ಎಲ್ಲರೂ ನೋಡ್ದಂಗೆ ಆಗುತ್ತೆ ಅಂತ ಬಂದಿದ್ದರು. ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದರು. ಆದರೂ ಕೂಡ ಜಾಸ್ತಿ ವ್ಲಾಗನ್ನು ಮಾಡೋದಕ್ಕಾಗಿಲ್ಲ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ಜೊತೆಯಲ್ಲೇ ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಲಡ್ಡುಗೆ ಆಟ ಆಡ್ತಾ ಇದ್ಲು. ನಿತ್ಯಾಗೆ ಹೇಗೆ ಅಂತಂದರೆ ಯಾರಾದರೂ ಬಂದ ತಕ್ಷಣ ತಲೆ ಬಾಚಿಸ್ಕೊಳ್ಳೋದು, ಅವಳಿಗೊಂಥರ ಅದು ಇಷ್ಟ. ಅಂದರೆ ನಾನು ಒಂದೇ ಥರ ಬಾಚಿರ್ತೀನಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಬಾಚುತ್ತಾರೆ. ನಮ್ಮ ದೊಡ್ಡಮ್ಮ ಬಂದ್ರೂ ಕೂಡ ಅಷ್ಟೇ, ನಮ್ಮಮ್ಮ ಬಂದ್ರೂ ಅಷ್ಟೇ, ಅಥವಾ ಪವಿ ಅಕ್ಕ ಬಂದರೆ, ಕಲಾಕ್ಕ ಬಂದರೆ ಅವ್ರ ಕೈಲಿ ತಲೆ ಬಾಚಿಸ್ಕೊಳ್ಳೋದು. ಹಾಗೆ ಈ ಕಡೆ ಅಡುಗೆ ನಡೀತಾ ಇದೆ. ಅಮ್ಮ ಹೇಳ್ತಾ ಇದ್ರು, ನೀವೆಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡಿದ್ದೀರ, ಏನಾದ್ರೂ ಸ್ವೀಟ್ ಮಾಡ್ಕೊಂಡು ತಿನ್ನಿ ಅಂತ. ಈ ಕಡೆ ಚಂದನ್ ವೀಡಿಯೋ ಮಾಡೋದಕ್ಕೆ ಹೋದರೆ ಅವಳು ವೀಡಿಯೋಗೆ ಬರೋದಿಲ್ಲ, ಹಾಗಾಗಿ ಆ ಮುಖನೇ ತೋರಿಸ್ತಾ ಇರಲಿಲ್ಲ. ಅಕ್ಕ, ನೀವೆಲ್ಲ ಅಕ್ಕಿ ರೊಟ್ಟಿ ಮಾಡ್ತಾನೆ ಇರ್ತೀರ, ನಾನು ಅಕ್ಕಿ ರೊಟ್ಟಿ ಮಾಡೋದು ಕಡಿಮೆ, ಸ್ವೀಟ್ ಏನೂ ಬೇಡ, ಸ್ವೀಟ್ ತಿನ್ನೋ ಆಗ ಆಗಿಲ್ಲ, ಏನಾದ್ರೂ ರೊಟ್ಟಿ ಖಾರ ಆ ಥರ ಮಾಡ್ಕೊಂಡು ತಿನ್ನೋಣ, ನನಗೆ ರೊಟ್ಟಿ ತಿನ್ನೋಂಗಾಗಿದೆ ಅಂತ. ಕಲಕ್ಕ ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಮಾಡ್ತಾರೆ, ನಮ್ಮ ದೊಡ್ಡಮ್ಮನೂ ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಮಾಡ್ತಾರೆ. ದೊಡ್ಡಮ್ಮ ದಪ್ಪ ಮಾಡ್ತಾರೆ, ಕಲಕ್ಕ ಸಣ್ಣದಾಗಿ ರೊಟ್ಟಿ ಮಾಡ್ತಾರೆ. ಅಕ್ಕನಿಗೆ ಕಲಕ್ಕ ಮಾಡಿರೋ ರೊಟ್ಟಿ ಇಷ್ಟ ಆಗುತ್ತೆ, ಹಾಗಾಗಿ ಅಕ್ಕನ ಕೈಲಿ ರೊಟ್ಟಿ ಹಾಕಿಸ್ಕೊಳ್ತಾ ಇದ್ರು. ಈ ಕಡೆ ಈರುಳ್ಳಿ ಗುಡ್ಗಾರ, ಇದನ್ನು ಒಗ್ಗರಣೆ ಖಾರ ಅಂತಲೂ ಕೂಡ ಕರೀತಾರೆ, ಅದು ಕೂಡ ರೆಡಿ ಆಗ್ತಾ ಇದೆ. ಚಂದು ಮಾಡ್ತಾ ಇರೋದು, ಅಕ್ಕ ಮತ್ತು ಚಂದು ಇಬ್ಬರು ಸೇರಿ ಮಾಡ್ತಾಯಿದ್ರು. ಈ ಕಡೆ ಖಾರ ಕೂಡ ರೆಡಿ ಆಯಿತು. ನೋಡಿದ ತಕ್ಷಣ ತಿನ್ನಬೇಕಂತ ಅನ್ಸುತ್ತಲ್ವ, ನಮ್ಮ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೋ ಇಲ್ವೋ, ಆದರೆ ರೊಟ್ಟಿ ಖಾರ ಏನು ನೋಡಿದ ತಕ್ಷಣವೂ ಕೂಡ ತಿನ್ನಲೇಬೇಕಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿತ್ತು ಟೇಸ್ಟು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ರೆಸಿಪಿ ಶೇರ್ ಮಾಡಿಲ್ಲ, ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಅವರು ಇಬ್ಬರು ಮಾಡ್ತಾಯಿದ್ರು, ಅವ್ರಿಗೆ ಏನೇನು ಸಿಗುತ್ತೆ ಅದನ್ನು ಹಾಕ್ತಾಯಿದ್ರು, ಹಾಗಾಗಿ ರೆಸಿಪಿಯನ್ನು ಶೇರ್ ಮಾಡೋದಕ್ಕೆ ಆಗಲಿಲ್ಲ. ಈ ಕಡೆ ರೊಟ್ಟಿ ಕೂಡ ರೆಡಿ ಆಗ್ತಾಯಿದೆ. ಇದು ಅಮ್ಮನ ಮನೇಲಿ ಕೊನೆ ವ್ಲಾಗ್ ಆಗಿರುತ್ತೆ. ಅಕ್ಕನೂ ಕೂಡ ಬೆಂಗಳೂರಿಗೆ ಹೋಗ್ತಾರೆ ನಾಳೆ, ನಾನು ಕೂಡ ಊರಿಗೆ ಹೋಗ್ತೀನಿ. ಹಾಗಾಗಿ ಇದು ಅಮ್ಮನ ಮನೇಲಿ ಕೊನೆ ವ್ಲಾಗ್ ಆಗಿರುತ್ತೆ. ಮತ್ತೆ ದೊಡ್ಡಮ್ಮ ಊರಿಗೆ ಹೋಗಿದ್ರು, ಇವಾಗ ತಾನೇ ಊರಿಂದ ಬಂದರು. ಅವರು ಹಿತ್ಲವ್ರೆ ಗಿಡ ಹಾಕಿದ್ದಾರೆ, ಚಪ್ರದವರೆಕಾಯಿ ಅಂತ ಅಂತಾರಲ್ಲ, ಅದನ್ನೆಲ್ಲ ತೊಗೊಂಡು ಬಂದಿದ್ರು. ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ರು. ಈ ಕಡೆ ಪವಿತ್ರಕ್ಕನ ಹಸ್ಬೆಂಡ್ ಬಂದಿದ್ರು, ಅವರನ್ನು ಕೂಡ ನನ್ನ ವ್ಲಾಗಲ್ಲಿ ನೋಡಿರ್ತೀರ. ಈ ಕಡೆ ದೊಡ್ಡಮ್ಮ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಹೂ ತೊಗೊಂಡು ಬಂದಿದ್ರು, ಹೂ ಕೊಟ್ಟವರು ಹೂ ಕಟ್ತಾಯಿದ್ರು. ದೀಕ್ಷಿ, ಲಡ್ಡು, ನಿತ್ಯ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ದೀಕ್ಷಿಗಂತೂ ಬೇಜಾರು, ಎರಡೇ ದಿನಕ್ಕೆ ಬಂದು ವಾಪಸ್ ಹೋಗಬೇಕು ಅಂತ. ಸೋಮವಾರ ಬಂದರು, ಮಂಗಳವಾರ ಒಂದು ದಿನ ಇದ್ದರು, ಮತ್ತೆ ಬುಧವಾರ ಹೊರಟರು. ಅವ್ರು ಇದ್ದಂಗೆ ಅನ್ನಿಸ್ಲಿಲ್ಲ, ಒಂದು ದಿನ ಬರೋದೇ ಆಯಿತು, ಒಂದು ದಿನ ಹೋಗೋದೇ ಆಯಿತು. ಅಮ್ಮನ ನೋಡ್ದಂಗೆ ಆಗುತ್ತೆ, ನಮ್ಮನ್ನು ನೋಡ್ದಂಗೆ ಆಗುತ್ತೆ ಅಂತ ಅಕ್ಕ ಅಲ್ಲಿಂದ ಬಂದಿದ್ರು. ಹಾಗೆ ಈಗ ಸಂಜೆ ಆಯಿತು, ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೇ ಆಗಲಿಲ್ಲ. ಆ ಕಲಕ್ಕ ಚಂದು ಇವಾಗ ಊರಿಗೆ ಹೊರಡ್ತಾರೆ. ಲಡ್ಡುಗೆ, ನಿತ್ಯಗೆ, ದೀಕ್ಷೆಗೆ ಎಲ್ರಿಗೂ ಕೂಡ ತುಂಬಾ ಖುಷಿಯಿಂದ ಆಟ ಆಡ್ತಾಯಿದ್ರು. ಎಲ್ಲರನ್ನೂ ಒಟ್ಟಿಗೆ ನೋಡಿ ಅವ್ರಿಗೆ ತುಂಬಾ ಖುಷಿ ಆಯಿತು. ಪುರಿ ಖಾರ ತಿನ್ಕೊಂಡು ಕಾಫಿ ಕುಡ್ಕೊಂಡು ಎಲ್ಲರೂ ಕೂಡ ಒಟ್ಟಿಗೆ ಮಾತಾಡ್ತಾ ಇದ್ವಿ. ನಂತರ ಪವಿತ್ರಕ್ಕನ ಹಸ್ಬೆಂಡ್ ಕೂಡ ಹೋದರು. ನಂತರ ಕಲಕ್ಕ, ಚಂದು ಎಲ್ಲರೂ ಹೋದರು. ಈಗ ನಾವೇನೆ ದೊಡ್ಡಮ್ಮ ಸ್ವಲ್ಪ ಕಾಯಿ ತೊಗೊಂಡು ಬಂದಿದ್ರು, ತಗರಿಕಾಯಿ, ಅವರೆಕಾಯಿ, ಹಾಗೆ ಏನೇನೋ ಕಾಳುಗಳನ್ನು ತೊಗೊಂಡು ಬಂದಿದ್ರು. ಎಲ್ಲದನ್ನು ಕೂಡ ಸುಲಿದು ಇವಾಗ ಕ್ಲೀನ್ ಮಾಡಿ ಇಡ್ತಾಯಿದ್ರು. ಹಾಗೆ ಅಮ್ಮ ಕಾಲು ನೋವು ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಆದರೂ ಕೂಡ ಬ್ಯಾಂಡೇಜ್ ಒಂದು ವಾರ ತೆಗೆಯೋದು ಬೇಡ ಅಂತ ಹೇಳಿದ್ದಾರೆ. ಅದನ್ನು ಬೆಳಗ್ಗೆ ಅದನ್ನು ಹಾಕ್ಕೊಳ್ಳಿ, ಸಂಜೆ ಮಲಗುವಾಗ ತೆಗೆದಿಟ್ಟು ಮತ್ತೆ ಬೆಳಗ್ಗೆ ಹಾಕ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅಮ್ಮ ಅದನ್ನು ಹಾಕ್ಕೊಂಡೇ ಇದ್ದಾರೆ. ಅವರಂತೂ ನಾನು ಹೇಳ್ದೆ ಸುಮ್ಮನೆ ಕೂರೋದೇ ಇಲ್ಲ ಅಂತ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಇವತ್ತು ಕೂಡ ಕಾಳೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ ಅಂತ ದೊಡ್ಡಮ್ಮನ ಜೊತೆ ಅವರು ಕೂಡ ಕುತ್ಕೊಂಡು ಸುಲಿತಾ ಇದ್ರು. ನಂತರ ವೀಡಿಯೋ ಮಾಡಿ ಆದಮೇಲೆ ನಾನು ಕಾಳುಗಳನ್ನೆಲ್ಲ ಸುಲಿದು ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ವಿ. ದೀಕ್ಷೆ ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅವರಿಗೆ ದೇವ್ರ ಮೇಲೆ ಜಾಸ್ತಿ ಭಕ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಆಟ ಆಡೋದಕ್ಕೆ ದೇವ್ರ ಫೋಟೋನೆಲ್ಲ ಆಚೆಗೆ ತೊಗೊಂಡು ಬಂದು ಇಟ್ಕೊಂಡಿರ್ತಾನೆ. ಅದಕ್ಕೆ ಪೂಜೆ ಏನೂ ಆಗಿಲ್ಲ, ಫೋ ದೇವ್ರ ಫೋಟೋ ಥರ ಕಾಣಿಸುತ್ತೆ. ಅದನ್ನು ಇಟ್ಕೊಂಡು ಅದಕ್ಕೆ ಹೂವಿನ ಹಾರ ಹಾಕ್ತೀನಿ, ಹೂವು ಮುಡಿಸ್ತೀನಿ, ಎಲೆ ಮುಡಿಸ್ತೀನಿ ಅಂತ ಆಟ ಆಡ್ತಾ ಇದ್ದ. ಸಂಜೆ ಆಯಿತು, ಅಪ್ಪ ತೋಟಕ್ಕೆ ಹೋಗಿದ್ರು. ಎರಡು ಎತ್ತು, ಎರಡು ಹಸು, ಒಂದು ಕರು ಇದೆ. ಆ ಕರು ಇನ್ನೂ ಚಿಕ್ಕದು, ಹಾಗಾಗಿ ಅದನ್ನು ಮನೇಲೇ ಕಟ್ಟಿರ್ತಾರೆ. ಅಮ್ಮ ಮನೇಲಿರೋದ್ರಿಂದ ಈಗ ಅದಕ್ಕಂತೂ ಚೆನ್ನಾಗಿ ತಿಂಡಿ ಏನಾದ್ರೂ ಕೊಡ್ತಾನೆ ಇರ್ತಾರೆ. ಹಾಗೆ ಒಂದು ಎತ್ತಿನ ಗಾಡಿ ಇದೆ. ಈಗೆಲ್ಲ ಎತ್ತಿನ ಗಾಡಿ ಎತ್ತುಗಳನ್ನು ನೋಡೋದೇ ಕಡಿಮೆ ಆಗಿದೆ. ಹಳ್ಳಿ ಕಡೆ ಕೆಲವೊಬ್ರು ಇಟ್ಕೊಂಡಿದ್ದಾರೆ, ಕೆಲವೊಬ್ಬರು ಹಳ್ಳಿ ಕಡೆನೂ ಕೂಡ ಇಟ್ಕೊಂಡಿಲ್ಲ, ಎಲ್ಲರೂ ಕೂಡ ಮಾರ್ತಾ ಇದ್ದಾರೆ. ಸುಮ್ಮನೆ ಅದರಿಂದ ಕೆಲಸ ಜಾಸ್ತಿ ಅಂತ. ಎತ್ತಿನ ಗಾಡಿ ಕೂಡ ಇದೆ. ಎತ್ತಿನ ಗಾಡಿ ನೋಡಿದ ತಕ್ಷಣ ನಮಗೆ ನೆನಪಾಗೋದು ಅಂತಂದರೆ, ನಾವು ಚಿಕ್ಕವರಿದ್ದಾಗ ರಜಾ ಕೊಟ್ಟಾಗ ಅಪ್ಪ ಅಮ್ಮ ತೋಟ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ರಜಾ ಕೊಟ್ಟಾಗ ಅಥವಾ ನಾಗರುಗಳು ನಾಗರು ಅಂತ ಮಾಡ್ತಾರಲ್ಲ, ಆವಾಗೆಲ್ಲ ಗಾಡಿ ಮೇಲೆ ತೋಟಕ್ಕೆ ಹೋಗ್ತಾಯಿದ್ವಿ. ಅದು ಇವಾಗ ನೆನಪಾಗ್ತಾಯಿತ್ತು. ಈ ಸಲನೂ ಕೂಡ ನಾಗರು ಬಂದಾಗ ಗಾಡಿ ಮೇಲೇ ತೋಟಕ್ಕೆ ಹೋಗೋದು. ಇವಾಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಊರಿಗೆ ಹೊರಟಿದ್ದೀವಿ. ಹಾಗಾಗಿ ಆ ದೇವಸ್ಥಾನಕ್ಕೆ ಬಂದಿದ್ವಿ. ಅವತ್ತು ನಾನು ದೇವಸ್ಥಾನಕ್ಕೆ ಬಂದಾಗ ಅಕ್ಕ ಇರಲಿಲ್ಲ, ಅಕ್ಕ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಅಕ್ಕನೂ ಕೂಡ ಊರಿಗೆ ಬಂದಾಗ ಪ್ರತಿ ಸಲನೂ ಕೂಡ ಬಸವನ ದೇವರಿಗೆ ಮತ್ತು ಹೊನ್ನಮ್ಮ ದೇವರಿಗೆ, ಎರಡು ದೇವರಿಗೂ ಕೂಡ ಬಂದು ಹೋಗ್ತಾರೆ. ಹಾಗಾಗಿ ಇವಾಗ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆ ಲಡ್ಡು ಅಂತೂ ಅಕ್ಕನ ಬಿಟ್ಟೇ ಇಲ್ಲ, ಬಂದಾಗಿಂದ ಹೋಗೋವರೆಗೂ ಅಕ್ಕನಿಗೆ ಅಂಟ್ಕೊಂಡೇ ಇದ್ದರು.
ಏನು?
ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋದು ಅಂತ ಹೂವೆಲ್ಲ ಇತ್ತು, ಹೂವೆಲ್ಲ ಕಟ್ಟಿಟ್ಟಿದ್ವಿ. ಹಾಗಾಗಿ ದೇವರಿಗೆ ಬಂದು ನಮಸ್ಕಾರ ಮಾಡಿ ಆ ದೇವರಿಗೆ ಹೂವು ಹಾಕಿ ಹೋಗೋಣ ಅಂದ್ಕೊಂಡು ಬಂದ್ವಿ. ಇವಾಗ ಧನುರ್ಮಾಸ ಪೂಜೆ ಇರೋದ್ರಿಂದ ನಾವು ಬರೋ ಅಷ್ಟರಲ್ಲಿ ಪೂಜಾರು ಎಲ್ಲ ಹೋಗಿದ್ರು, ದೇವಸ್ಥಾನದಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ನಾವೇನೇ ಒಳಗಡೆ ಗರ್ಭಗುಡಿ ಒಳಗೆ ಪ್ರವೇಶ ಇಲ್ಲ, ಹಾಗಾಗಿ ಬಾಗಿಲಿಗೆ ಹೂವು ಹಾಕಿ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಪೂಜೆ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಮನೆ ಕಡೆ ಹೊರಟ್ವಿ. ಇನ್ನು ಬಸವನ ದೇವರಿಗೆ ಹೋಗಬೇಕು, ಹೊನ್ನಮ್ಮ ದೇವಿ ಅಂತ. ಅವತ್ತು ನನ್ನ ಮನೆ ಒಳಗಲ್ಲಿ ತೋರಿಸಿದ್ನಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ, ಅದು ಕೂಡ ಈ ದೇವರೇನೆ. ಅದು ಹೊರಡೋ ದೇವರು ಅಂತ ಕರೀತಾರೆ, ಪೀಠದಲ್ಲಿ ಇರುತ್ತೆ ಇದು, ಕಲ್ಲಲ್ಲೇ ಉದ್ಭವವಾಗಿರೋದು ಅಂತ. ಹಾಗಾಗಿ ಇಲ್ಲೂ ಕೂಡ ದೇವಸ್ಥಾನ ಇದೆ. ಇದು ಕೆರೆ ಒಳಗಿದೆ, ಅದು ಊರೊಳಗಿದೆ. ಮೊನ್ನೆ ಅಲ್ಲಿಗೆ ಹೋಗಿದ್ವಿ, ಇವತ್ತು ಇಲ್ಲಿಗೆ ಬಂದಿದ್ದೀವಿ. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಾನು ಚಿಕ್ಕದ್ರಿಂದ ಕೂಡ ಈ ದೇವರನ್ನು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಧನುರ್ಮಾಸ ಪೂಜೆ ಎಲ್ಲ ಸೇವೆನೂ ಕೂಡ ಈ ದೇವರಿಗೆ ಮಾಡಿದ್ದೀನಿ. ತುಂಬಾ ಪವರ್ಫುಲ್ ದೇವರು. ಸ್ವಲ್ಪ ಬೇಗ ಬಂದಿದ್ದಿದ್ರೆ ಪೂಜಾರಿಗೆ ಹೂವು ಕೊಟ್ಟಿದ್ರೆ ದೇವರಿಗೆ ಚೆನ್ನಾಗಿ ಹೂವನ್ನು ಅಲಂಕಾರ ಮಾಡಿರೋರು. ಆದರೆ ತಡವಾಗಿ ಬಂದ್ವಿ, ಹೂವನ್ನು ಇಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಸಂಜೆ ಪೂಜೆ ಇರೋದಿಲ್ಲ ಈ ದೇವರಿಗೆ, ಇಲ್ಲಿ ಕೆರೆ ಒಳಗೆ ಬಂದು ಪೂಜೆ ಮಾಡೋದಿಲ್ಲ, ಊರೊಳಗಿರುವ ದೇವಸ್ಥಾನಕ್ಕೆ ಮಾಡ್ತಾರೆ. ಇನ್ನು ನಾಳೆವರೆಗೂ ಹೂವು ಬಿಟ್ಟರೆ ಹಾಳಾಗುತ್ತೆ ಅಂತ ಬಾಗಿಲಿಗೆನೆ ಹಾಕಿ ಪೂಜೆ ಮಾಡ್ಕೊಂಡು ಬಂದ್ವಿ. ಲಡ್ಡು ಅಂತೂ ಪ್ರಸಾದ ತೊಗೊಂಡು ಜೋಬಿಗೆ ಇಟ್ಕೊಳ್ತಾ ಇದ್ಲು. ಮನೇಲಿ ಅಜ್ಜಿ ಎಲ್ಲ ಇದ್ದಾರೆ, ತಾತ ಇದ್ದಾರೆ, ಅವರಿಗೆ ನಾನು ಪ್ರಸಾದ ಕೊಡ್ತೀನಿ ಅಂತ. ಇವಾಗ ಎಲ್ಲರೂ ಕೂಡ ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ. ಇದು ದೇವಸ್ಥಾನದ ಓಪನ್ ಆಯಿತು ಅಂತ ತೋರಿಸಿದ್ನಲ್ಲ, ಇದೇ ದೇವಸ್ಥಾನದ್ದು ಓಪನ್ ಆಗಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ.
ಮುಂಚೆ ಎಲ್ಲ ಈ ರೀತಿಯಾಗಿರಲಿಲ್ಲ, ಇವಾಗ ತುಂಬ ಆಲ್ಟ್ರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರದಕ್ಷಿಣೆ ಹಾಕೋದಕ್ಕೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಮಕ್ಕಳು ಆಟನೇ ಆಟ, ಅವ್ರು ಎಲ್ಲಿದ್ರೂ ಕೂಡ ಆಟ ಆಡ್ತಾ ಇರ್ತಾರೆ. ಅಲ್ಲಿಂದ ಈಗ ಬಸವನ ದೇವ್ರಿಗೆ ಬಂದ್ವಿ. ನಾವಿವಾಗ ಇಲ್ಲಿ ಊರೊಳಗೆ ಬಂದಿದ್ವಿ. ಅಕ್ಕ ಲಡ್ಡುನ ಕರ್ಕೊಂಡು ಬರ್ತೀನಿ, ಸಾರಿ ನಿತ್ಯನ ಕರ್ಕೊಂಡು ಬರ್ತೀನಿ ಅಂತ ನಮ್ಮನ್ನು ಟಿ ವಿ ಎಸ್ಸಲ್ಲಿ ಇಳಿಸಿ ಇವಾಗ ಅವ್ರಿಗೆ ಹೋಗಿದ್ದಾರೆ. ಇಲ್ಲಿ ನಮ್ಮೂರಲ್ಲೊಂದು ಬಸವಣ್ಣ ಇತ್ತು, ಅದು ತೀರೋದ್ಮೇಲೆ ಇಲ್ಲಿ ಸಮಾಧಿ ಮಾಡಿದ್ದಾರೆ ದೀಕ್ಷೆ, ಅದನ್ನು ನೋಡ್ತೀನಿ ಅಂತ ಹೋಗ್ತಾ ಇದ್ದ. ಅಲ್ಲಿ ಬೇಡ ಮುಳ್ಳುಗಳೆಲ್ಲ ಇದೆ ಅಂತ ವಾಪಸ್ ಕರೆದೆ. ಈ ಕಡೆ ಬಾವಿ ತೋರಿಸಿದ್ನಲ್ಲ, ಅಲ್ಲಿಗೇನೆ ನಮ್ಮೂರಲ್ಲಿ ಗಣಪತಿ ಮತ್ತು ಗೌರಮ್ಮನ ಬಿಡೋದು. ನಮ್ಮೂರ ಬಸವಣ್ಣ ದೇವಸ್ಥಾನ, ಬಸವಣ್ಣ ದೇವರ ದೇವಸ್ಥಾನ. ಈಗ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜಾರರು ಹೋಗಿದ್ರು, ಯಾರೂ ಕೂಡ ಇರಲಿಲ್ಲ. ಅಂದರೆ ಬೇರೆ ದಿನ ಆದರೆ ಜನ ಎಲ್ಲ ಇರ್ತಾರೆ, ಆದರೆ ಧನುರ್ಮಾಸ ಅಲ್ವಾ, ಹಾಗಾಗಿ ಬೇಗನೆ ಬಂದು ಹೋಗಿರ್ತಾರೆ. ನಾವು ಬರೋ ಅಷ್ಟರಲ್ಲಿ ಜನನೂ ಇರಲಿಲ್ಲ, ಹಾಗೆ ಪೂಜಾರು ಕೂಡ ಇರಲಿಲ್ಲ. ನಾವೇನೇ ಹೋಗಿ ಅಲ್ಲಿ ಬಾಗಿಲಿಗೆ ಮತ್ತೆ ಹೂವು ಹಾಕಿ ಪೂಜೆ ಮಾಡ್ಕೊಂಡು ಬಂದ್ವಿ.
ಜಾತ್ರೆಲಿ ನಾನು ಬಿಡಿಸ್ತೀನ ಪೂಜೆಲಿ? ಹ್ಞೂ,
ನಾನು ಅದರಲ್ಲೂ ಅದರಲ್ಲೂ ಸ್ವಲ್ಪ ತಕೊಂಡೆ.
ಏನು ತಕೊಂಡವ? ಬಾಯ್ಲಿ ಇಲ್ಲೋಡು, ಹಾಯ್ ಮಾಡು.
ಹಾಯ್.
ಊರಿಗೆ ಹೋಗ್ತೀಯಾ ಇವತ್ತು?
ಹ್ಞೂ.
ನಮ್ಮೂರಿಗೆ ಬರಲ್ವಾ? ಇಲ್ಲೋಡು, ನಮ್ಮೂರಿಗೆ ಬರಲ್ವಾ?
ನಾನು ನೀನು ಫಸ್ಟ್ ನಮ್ಮೂರಿಗೆ ಬಂದೆ, ನಾನು ನಿಮ್ಮೂರಿಗೆ ಬರ್ತೀನಿ.
ಯಾವ ಊರು ನಿಮ್ಮದು?
ಬೆಂಗಳೂರು.
ಬೆಂಗಳೂರಲ್ಲಿ ಎಲ್ಲಿರೋದು?
ಬೆಂಗಳೂರಲ್ಲಿ ಮೇನ್ ರೋಡ್,
ಹಾಂ, ಮೇನ್ ರೋಡಲ್ಲಿದೆಯಾ? ಲಹರಿ, ನೀನು ಊರಿಗೆ ಹೋಗ್ತೀಯಾ ಇವತ್ತು?
ಪಕ್ಕದ ರೋಡಲ್ಲಿ. ಮುಚ್ಚೆ
ಹೋಗ್ತೀಯಾ ಅಮ್ಮನ ಜೊತೆಯಾ? ಹಾಂ, ಅಜ್ಜಿ ನೋಡ್ಕೊಂಡಿರು ಮಗು ಇಲ್ಲೇ.
ಇಲ್ಲ, ಮುಚ್ಚೆ.
ಅಮ್ಮನ ಜೊತೆ ಹೋಗ್ತೀಯಾ?
ಅಕ್ಕ ಹೋಗಿ ಈಗ ನಿತ್ಯ ಕರ್ಕೊಂಡು ಬಂದರು. ಅಲ್ಲಿಗೆ ಎಲ್ಲರೂ ಕೂಡ ಒಟ್ಟಿಗೆ ಹೋಗೋದಕ್ಕಾಗೋದಿಲ್ಲ ಅಂತ ನಿತ್ಯನ ಬಿಟ್ಟು ಹೋಗಿದ್ವಿ. ಅವತ್ತು ನೀನು ಬಂದಿದ್ಯಲ್ಲ, ಇವತ್ತು ನಾವೇ ಹೋಗಿ ಬರ್ತೀವಿ ಅಂತ. ಇವಾಗ ಇಲ್ಲಿ ಬಸವನ ದೇವ್ರಿಗೆ ಹೋಗಿ ಮತ್ತೆ ವಾಪಸ್ ಕರ್ಕೊಂಡು ಬಂದರು. ಇಲ್ಲೂ ಕೂಡ ಬಾಗ್ಲಾಕಿತ್ತು ಅಂತ ಹೇಳಿದ್ನಲ್ಲ, ಬಸವಣ್ಣ ದೇವರು. ಇಲ್ಲೂ ನಾವೇನೇ ಬಾಗಿಲಿಗೆ ಹೂವು ಹಾಕಿ ನಾವು ಅಲ್ಲೇ ನಮಸ್ಕಾರ ಮಾಡಿ ಒಂದು ಐದು ನಿಮಿಷ ಕೂತಿದ್ದು ನಂತರ ಬಂದ್ವಿ. ದೀಕ್ಷೆಗೂ ಕೂಡ ಚಿಕ್ಕದ್ರಿಂದನೂ ಅವನಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ಹಾಗಾಗಿ ನಾನು ಪ್ರದಕ್ಷಿಣೆ ಹಾಕ್ತೀನಿ ಅಂತ ಹಾಕ್ತಾ ಇದ್ದ. ಫೋನಲ್ಲಿ ಕೂಡ ದೇವ್ರದ್ದು ವೀಡಿಯೋಸ್ ಎಲ್ಲ ಹಾಕ್ಕೊಂಡು ನೋಡ್ತಾ ಇರ್ತಾನೆ. ಅವನಿಗೆ ಅಷ್ಟು ಇಷ್ಟ ದೇವ್ರ ಮೇಲೆ ಭಕ್ತಿ. ತುಂಬಾ ದೇವರನ್ನು ಪೂಜೆ ಮಾಡೋದಾಗಲಿ, ಈ ರೀತಿ ನಮಸ್ಕಾರ ಮಾಡೋದಾಗಲಿ, ಮನೆಗೇನಾದ್ರೂ ದೇವ್ರನ್ನ ಕರ್ಕೊಂಡು ಬಂದರೆ ಆ ದೇವ್ರ ಮುಂದೆನೇ ಕೂತಿರ್ತಾನೆ, ಅಷ್ಟು ಭಕ್ತಿ ಇದೆ. ಸ್ವಲ್ಪ ತರಲೆ ಇದ್ದಾನೆ ಅಷ್ಟೇ. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ತಿಂಡಿ ರೆಡಿಯಾಗಿತ್ತು. ದೋಸೆ, ಆಲೂಗೆಡ್ಡೆ ಪಲ್ಯ, ಹಾಗೆ ಶೇಂಗಾ ಚಟ್ನಿ. ನಾನಿವಾಗ ಬಂದು ಎಲ್ರಿಗೂ ಕೂಡ ದೋಸೆ ಹಾಕ್ಕೊಡ್ತಾ ಇದ್ದೆ. ಇಲ್ಲಿ ನಮ್ಮ ಅಮ್ಮನಿಗೆ ಅಪ್ಪನಿಗೆ ಕ್ರಿಸ್ಪಿಯಾಗಿ ದೋಸೆ ಬಂದರೆ ಅಷ್ಟು ಇಷ್ಟ ಆಗೋದಿಲ್ಲ, ಅವರಿಗೆ ಸ್ವಲ್ಪ ಸಾಫ್ಟಾಗಿರಬೇಕು. ಹಾಗಾಗಿನೇ ದಪ್ಪದಾಗಿ ದೋಸೆನ ಮಾಡಿದೆ.
ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಅಕ್ಕ ಚಟ್ನಿ ಮಾಡಿದರು, ನಾನು ಪಲ್ಯ ಮಾಡಿದ್ದೆ. ತಿಂಡಿ ರೆಡಿ ಆಗಿತ್ತು. ಬಂದು ಇವಾಗ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾ ಇದ್ವಿ. ಆ ದೋಸೆ ಹಾಕಿ ಆದಮೇಲೆ ಅಮ್ಮ ಸ್ವಲ್ಪ ರವೆ ಉಂಡೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ಇಲ್ಲಿ ಅಕ್ಕ ಮತ್ತು ದೊಡ್ಡಮ್ಮ ಇಬ್ಬರು ಸೇರಿ ರವೆ ಉಂಡೆಯನ್ನು ಕಟ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ಗೆ ಹಾಗೆ ನನ್ನ ಅಕ್ಕನ ಹಸ್ಬೆಂಡ್ಗೆ ಇಬ್ಬರಿಗೂ ಕೂಡ ತುಂಬಾ ಇಷ್ಟ ರವೆ ಉಂಡೆ ಅಂತ ಅಂದರೆ. ಹಾಗಾಗಿ ನಾವು ಬರೋ ಮುಂಚೆ ಮಾಡ್ತಾಯಿದ್ರು. ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ನಂಗೆ ಸ್ವೀಟ್ ಎಲ್ಲ ಇಷ್ಟ ಆಗುತ್ತೆ, ನಾನೆಲ್ಲ ಸ್ವೀಟನ್ನು ಕೂಡ ತಿಂತೀನಿ. ಆದರೆ ಯಾಕೋ ಗೊತ್ತಿಲ್ಲ ರವೆ ಉಂಡೆ ಅಂದರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮನೇಲಿ ಮಾಡೋದು ತುಂಬಾ ಕಡಿಮೆ. ಅದು ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮಮ್ಮ ಯಾವಾಗ ಬಂದ್ರೂ ಕೂಡ ಒಂದು ಸ್ವಲ್ಪ ಆಗಲಿ ಅವರಿಗಾದ್ರೂ ಮಾಡಿಕೊಡ್ತಾನೆ ಇರ್ತಾರೆ. ನೆಕ್ಸ್ಟ್ ಡೇ ವ್ಲಾಗು, ನಿನ್ನೆ ಸಂಜೆ ಹೊರಟ್ವಿ. ನನ್ನ ಹಸ್ಬೆಂಡ್ ಏನೋ ಕೆಲಸ ಇತ್ತು ಅಂತ ಕರ್ಕೊಂಡು ಹೋಗೋದಕ್ಕೆ ಬರಲಿಲ್ಲ. ಬಂದಿದ್ದಿದ್ರೆ ನಿನ್ನೆ ಬರ್ತಾ ಇದ್ವಿ. ಇವತ್ತು ಗುರು ಗುರುವಾರ ಮತ್ತು ಏಕಾದಶಿ ಇದೆ, ಹಾಗಾಗಿ ನಿನ್ನೆನೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆ ಬರೋದಕ್ಕಾಗಲಿಲ್ಲ. ಒಂದು ದಿನ ಅಮ್ಮನ ಜೊತೆ ಇದ್ದಂಗೆ ಆಗುತ್ತೆ ಅಂತ ನಾನು ಕೂಡ ಸುಮ್ಮನಾದೆ. ಇವಾಗ ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ಅಂತ ಅಕ್ಕ ತಂಗಿ ಇಬ್ಬರು ಕೂಡ ರೆಡಿಯಾಗಿ ಆಟ ಆಡ್ತಾ ಇದ್ದಾರೆ. ಬರುವಾಗ ಖುಷಿಯಿಂದ ಬಂದಿರ್ತೀವಿ. ಅಮ್ಮನಿಗೆ ಹುಷಾರು ಬೇರೆ ಇಲ್ಲ, ಬಿಟ್ಟೋಗೋದಕ್ಕೆ ಅಷ್ಟು ಮನಸ್ಸಿರಲಿಲ್ಲ. ಆದ್ರೂ ಕೂಡ ನಿತ್ಯ ಸ್ಕೂಲಿದೆ, ಮಿಸ್ ಮಾಡಿಸೋ ಹಾಗಿಲ್ಲ. ಎರಡು ದಿನ ರಜಾ ಹಾಕ್ಸಿದ್ದೀವಿ. ಹಾಗಾಗಿ ಇವತ್ತು ಊರಿಗೆ ಹೋಗಲೇಬೇಕು. ಇವತ್ತು ಗುರುವಾರ ಏಕಾದಶಿ ಇದೆ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.